ಮಡಿವಾಳ ಮಾಚಿದೇವ ಮಹಾದ್ವಾರ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತೋರಿಸುತ್ತೇನೆ. ಇದು ಇರುವುದು ಕೂಡಲ ಸಂಗಮದಲ್ಲಿ. ನೀವೇನಾದರೂ ಕೂಡಲ ಸಂಗಮಕ್ಕೆ ಹೋದಾಗ ಈ ಸ್ಥಳವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕೆ ಹೋಗಬೇಡ್ರಿ. ಏಕೆಂದರೆ ಇಲ್ಲಿ ಅಂದಿನ ಕಾಲದ ಶರಣ ಶರಣೀಯರ ಎಲ್ಲರ ಸ್ಟ್ಯಾಚ್ಯೂ ಸಹ ಇದೆ. ಅದರ ಜೊತೆಗೆ ಗಣಲಿಂಗವೂ ಇದೆ, ಧ್ಯಾನ ಮಂದಿರವೂ ಇದೆ. ಎಲ್ಲವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸುತ್ತೇನೆ. ಪೂರ್ತಿ ವಿಡಿಯೋ ನೋಡಿ, ಅವಾಗ ನಿಮಗೆಲ್ಲ ಪ್ರತಿಯೊಂದು ಗೊತ್ತಾಗುತ್ತದೆ ಸ್ನೇಹಿತರೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಇದಕ್ಕೆ ಎಂಟ್ರೆನ್ಸ್ ಟಿಕೆಟ್ ಇರುತ್ತದೆ. ಎಂಟ್ರೆನ್ಸ್ ಟಿಕೆಟ್ ತೆಗೆದುಕೊಂಡರೆ ಒಳಗಡೆ ಹೋಗಲು ಅನುಮತಿ ಕೊಡುತ್ತಾರೆ ಸ್ನೇಹಿತರೆ. ಮಾತೆ ಅಕ್ಕಮಹಾದೇವಿ, ಅಲ್ಲಮ ಪ್ರಭು, ಇದೇ ರೀತಿ ಅಂದಿನ ಕಾಲದ ನೂರಾರು ಶರಣ ಶರಣೀಯರ ಸ್ಟ್ಯಾಚುಗಳು ಇದ್ದಾವೆ. ಎಲ್ಲವನ್ನು ಸಹ ಹೆಸರು ಸಮೇತ ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸಲು ಇಷ್ಟಪಡುತ್ತೇನೆ. ಮರಳು ಸಿದ್ಧರ ಸ್ಟ್ಯಾಚು. ಮಹಾಲಯ ಮಹೇಶ್ವರರ ಸ್ಟ್ಯಾಚು. ಹಡಪದ ಅಪ್ಪಣ್ಣರ ಸ್ಟ್ಯಾಚು. ಮುಪ್ಪಿನ ಷಡಕ್ಷರಿ ಸ್ಟ್ಯಾಚು. ನಾದಬ್ರಹ್ಮ ನಿಜಗುಣ ಶಿವಯೋಗಿಯವರ ಸ್ಟ್ಯಾಚು. ಕವಿ ಪಾಲರಿಕ ಸೋಮನಾಥ ಸ್ಟ್ಯಾಚು. ಅಂಬಿಗರ ಚೌಡಯ್ಯ ಸ್ಟ್ಯಾಚು. ತ್ಯಾಗಜೀವಿಗಳಾದ ಹರಳಯ್ಯ ಮತ್ತು ಕಲ್ಯಾಣಮ್ಮ ಸ್ಟ್ಯಾಚು. ಶಿವಯೋಗಿ ತೋಂಟದ ಸಿದ್ಧಲಿಂಗೇಶ್ವರ ಸ್ಟ್ಯಾಚು. ಮೊಳಗಿ ಮಾರಯ್ಯ ಮತ್ತು ಮಹಾದೇವಮ್ಮನ ಸ್ಟ್ಯಾಚು. ಗಾಣಚಾರ ಶಿಷ್ಟ ಮಡಿವಾಳ ಮಾಚಿದೇವ ಸ್ಟ್ಯಾಚು. ಶಿವಯೋಗಿ ಸಿದ್ದರಾಮೇಶ್ವರ ಅವರ ಸ್ಟ್ಯಾಚು. ಶಿವನ ಪೀಠಾಧ್ಯಕ್ಷ ಅಲ್ಲಮ ಪ್ರಭುದೇವ ಅವರ ಸ್ಟ್ಯಾಚು. ಶ್ರೀ ಮಹಾಗುರು ಜಗದ್ಗುರು ಲಿಂಗರಾಜ ಸ್ವಾಮೀಜಿಯವರ ಸ್ಟ್ಯಾಚು.
ಧ್ಯಾನ ಮಂಟಪಕ್ಕೆ ಹೋಗುವ ದಾರಿ. ನಾನಿವಾಗ ಧ್ಯಾನ ಮಂಟಪಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬರ್ರಿ ನೋಡೋಣ ಒಳಗಡೆ ಯಾವ ರೀತಿ ಇರುತ್ತದೆ ಧ್ಯಾನ ಮಂಟಪ. ಜಗದ್ಗುರು ಬಸವಣ್ಣನವರ ಅಂದಿನ ಕಾಲದ ಧ್ಯಾನ ಮಂಟಪ ಇದು. ಲಿಂಗೈಕ್ಯ ಪೂಜ್ಯ ಶ್ರೀ ಮಹಾ ಜಗದ್ಗುರು ಡಾಕ್ಟರ್ ಮಾತೆ ಮಹಾದೇವಿಯವರ ಸ್ಟ್ಯಾಚು. ಗೆಳೆಯರೇ, ಇದು ಗಣಲಿಂಗ. ಗಣಲಿಂಗದ ಅರ್ಥವನ್ನು ಸಹ ನಾನು ನಿಮಗೆ ತಿಳಿಸುತ್ತೇನೆ ಸ್ನೇಹಿತರೆ. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗ, ಶರಣ, ಐಕ್ಯ ಇವೆಲ್ಲವನ್ನು ಸೇರಿ ಒಂದು ಲಿಂಗವಾಗಿ ಅವತ್ತಿನ ಕಾಲದಲ್ಲಿ ಮಾಡಿದ್ದಾರೆ. ಅದನ್ನೇ ಗಣಲಿಂಗ ಅಂದು ಕರೆಯುತ್ತಾರೆ. ಇದನ್ನು ನೀವು ಓ ನಮ ಶಿವಾಯ ಅಂತ ಪ್ರತಿಧ್ವನಿಸುತ್ತೀರಲ್ಲ, ಅದು ಇದಕ್ಕೆ ಸೂಕ್ತ ಆಗುತ್ತದೆ ಸ್ನೇಹಿತರೆ. ಜೊತೆಗೆ ವಿಶಾಲವಾದ ಪ್ರಾಂಗಣವೂ ಇದೆ. ವಿಶಾಲವಾದ ಪ್ರಾಂಗಣದಲ್ಲಿ ಎಲ್ಲವನ್ನು ಸಹ ಅದ್ಭುತವಾಗಿ ತೋರಿಸಿದ್ದಾರೆ. ಡೋಹರ ಕಕ್ಕಯ್ಯ ಸ್ಟ್ಯಾಚು ಸ್ನೇಹಿತರೆ ಇದು. ಅದರ ಜೊತೆಗೆ ಇದು ಅಂದಿನ ಕಾಲದಲ್ಲಿ ಕುರುಬ ಅವರ ಸ್ಟ್ಯಾಚು. ಇದು ಮನ್ಮಥ ಸ್ವಾಮಿಯವರ ಸ್ಟ್ಯಾಚು ಸ್ನೇಹಿತರೆ. ಇದು ಷಣ್ಮುಖ ಶಿವಯೋಗಿ ಸ್ಟ್ಯಾಚು. ಇಂಥ ನೂರಾರು ಸ್ಟ್ಯಾಚುಗಳು ಇದ್ದಾವೆ ಸ್ನೇಹಿತರೆ. ಬರಬೇಕು ನೋಡ್ರಿ, ಭಾಳ ಅದ್ಭುತವಾಗಿ ನಿರ್ಮಿಸಿದ್ದಾರೆ. ಸರ್ವಜ್ಞ ಮೂರ್ತಿ ಸ್ಟ್ಯಾಚು ಇದು. ಪ್ರತಿಯೊಂದು ಸಹ ಇಲ್ಲಿ ನೀವು ಕಾಣಬಹುದು. ಅಂದಿನ ಕಾಲದ ಶರಣ ಶರಣೆಯರ ಸ್ಟ್ಯಾಚುಗಳನ್ನು ಸಹ ನೀವು ನೋಡಬಹುದು. ಇದೇ ರೀತಿ ಇದ್ದರು ಅಂದಿನ ಕಾಲದವರು ಒಂದು ಇದು.